ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಭಾರತದ ವಿವಿಧ ರಾಜ್ಯಗಳಲ್ಲಿ ವಿವಿಧ ಹೆಸರಿನಿಂದ ಈ ಹಬ್ಬವನ್ನು ಕರೆಯಲಾಗುತ್ತದೆ. Maharashtra, goa ರಾಜ್ಯಗಳಲ್ಲಿ gudipadwa ಎಂದು ಕರೆಯಲಾಗುತ್ತದೆ. karnataka, andrapradesh, telenganaದಲ್ಲಿ ugadi ಅಂತಲೂ ಕರೆಯಲಾಗುತ್ತದೆ. ಯುಗಾದಿ ಎಂದರೆ ಯುಗದ ಆದಿ ಎಂದರ್ಥ. ಇದು ಸಂಸ್ಕೃತ ಪದವಾಗಿದೆ. ಯುಗದ ಆದಿ ಎಂದರೆ ಹೊಸ ವರ್ಷದ ಆರಂಭ. ಹಿಂದೂ ಪಂಚಾಂಗದ ಪ್ರಕಾರ ಚೈತ್ರ ಮಾಸದ ಆರಂಭವನ್ನು ಹೊಸ ವರ್ಷ ಎಂದು ಹೇಳಲಾಗುತ್ತದೆ. ಈ ಹೊಸ ವರ್ಷಕ್ಕೆ ಮನೆಯಲ್ಲಿರುವ ಎಲ್ಲ ಸದಸ್ಯರುಗಳಿಗೆ ಹೊಸ ಬಟ್ಟೆಗಳನ್ನು ತರಲಾಗುತ್ತದೆ. ಆ ದಿನ ಬೆಳಿಗ್ಗೆ ಬೇಗ ಎದ್ದು ಮನೆಯ ಮುಂದೆ ಬಣ್ಣ ಬಣ್ಣದ ರಂಗೋಲಿಗಳನ್ನು ಹಾಕಲಾಗುತ್ತದೆ. ಬಾಗಿಲುಗಳಿಗೆ ತಳಿರು ತೋರಣಗಳನ್ನು ಕಟ್ಟಿ ಸಿಂಗರಿಸಲಾಗುತ್ತದೆ. ಮೈಗೆಲ್ಲ ಎಣ್ಣೆಯನ್ನು ಹಾಕಿಕೊಂಡು ಚೆನ್ನಾಗಿ ಮಸಾಜ್ ಮಾಡಿ ನಂತರ ವಿಶೇಷ ಸ್ನಾನಾದಿಗಳನ್ನು ಮಾಡಿ ಹೊಸ ಬಟ್ಟೆ ಧರಿಸಿ ಬಂದ ಮಕ್ಕಳಿಗೆ ಆರತಿಯನ್ನು ಮಾಡಲಾಗುತ್ತದೆ. ಈ ಹೊಸ ವರ್ಷ ಬಾಳಿನ ಕತ್ತಲೆ ಕಷ್ಟಗಳು ಕಳೆದು ಬಾಳು ಈ ಆರತಿಯಂತೆ ಬೆಳಗಲಿ ಎಂದು ಹರಸಿ ಮನೆಯ ಹಿರಿಯರು ಆಶೀರ್ವದಿಸುತ್ತಾರೆ. ನಂತರ ವಿಶೇಷ ಮಂದಿರಗಳಿಗೆ ಭೇಟಿ ನೀಡಿ ಭಗವಂತನನ್ನು ನಮಸ್ಕರಿಸಿ ಮುಂದಿನ ವರ್ಷಕ್ಕೆ ನಿನ್ನ ಅನುಗ್ರಹ ಇರಲೆಂದು ಬೇಡಲಾಗುತ್ತದೆ. ಮನೆಯಲ್ಲಿ ಪೂಜಿಸುವಂಥ ದೇವರುಗಳಿಗೆ ಹೋಳಿಗೆ, ಒಬ್ಬಟ್ಟು, ಪುರನ್ಪೋಳಿಗಳ ನೈವೇದ್ಯದ ಜೊತೆಗೆ ಮಾವು, ಬೇವು, ಬೆಲ್ಲ ಇಟ್ಟು ಪೂಜಿಸುತ್ತಾರೆ. ಮನೆಯವರೆಲ್ಲರಿಗೂ ಕೊಟ್ಟು ಬೇವು ಬೆಲ್ಲ ತಿಂದು ಬೆಲ್ಲದಂಗಿರೋಣ ಎಂದು ಹಿರಿಯರ ಕಾಲಿಗೆ ನಮಸ್ಕಾರ ಮಾಡಲಾಗುತ್ತದೆ. ಸಿಹಿ ಕಹಿ ತುಂಬಿದ ಬಾಳು ಹಸನಾಗಿ ನಡೆಯಲಿ, ಯಾವುದೇ ಸಮಸ್ಯೆ ಅದು ಸಿಹಿಯಾಗಲಿ ಕಹಿ ಆಗಲಿ ಅದನ್ನು ಎದುರಿಸಿಕೊಂಡು ಹೋಗುವ ಶಕ್ತಿ ಕೊಡಲಿ ಎನ್ನುವುದೇ ಈ ಹಬ್ಬದ ಉದ್ದೇಶ. ಯುಗಾದಿ ಹಿಂದೂಗಳ ಪ್ರಮುಖ ಮತ್ತು ಐತಿಹಾಸಿಕ ಹಬ್ಬವಾಗಿದೆ. ಮಧ್ಯಕಾಲೀನ ಗ್ರಂಥಗಳು ಮತ್ತು ಶಾಸನಗಳಿಂದ ಇದು ಕಂಡುಬಂದಿದೆ. ಹಿಂದೆ ತ್ರೇತಾಯುಗದಲ್ಲಿ ಸುಗ್ರೀವನ ಇಚ್ಛೆಯ ಮೇರೆಗೆ ಶ್ರೀರಾಮನು ಸುಗ್ರೀವನ ಸಹೋದರ ವಾನರ ರಾಜ ವಾಲಿಯನ್ನು ಸಂಹರಿಸುತ್ತಾನೆ. ಅದು ನಡೆದದ್ದು ಇದೇ ಯುಗಾದಿಯ ಚೈತ್ರ ಮಾಸದಂದು ಎಂದು ಉಲ್ಲೇಖಗಳು ಹೇಳುತ್ತವೆ. ಬಹಳ ಕ್ರೂರಿಯು ಮತ್ತು ಅವನ ಕೆಟ್ಟ ಶಾಸನಗಳಿಂದ ಬೇಸತ್ತ ಜನ ಅವನ ಸಂಹಾರದ ನಂತರ ಉಲ್ಲಾಸದಿಂದ ಮನೆ ಮನೆಗಳಲ್ಲಿ ಹಬ್ಬವನ್ನು ಮಾಡಿದರಂತೆ. ಅದರಂತೆ ಇದು ವಿಜಯದ ಸಂಕೇತವಾಗಿ ಇಂದಿಗೂ ಮನೆಯ ಮುಂದೆ ಧ್ವಜವನ್ನು ಕಟ್ಟಿ ಅದರ ಮೇಲೆ ತಂಬಿಗೆ ಹಾಕುವ ಪದ್ಧತಿಯೇ gudipadwa. ಗುಡಿ ಎಂದರೆ ವಿಜಯ, ಪಾಡ್ವಾ ಎಂದರೆ ಹಬ್ಬ. gudipadwa ಇದರ ಅರ್ಥ. ಇದು goa ಮತ್ತು Maharashtraದಲ್ಲಿ ಕಾಣಸಿಗುತ್ತದೆ. ಹೀಗೆ ಇನ್ನೊಂದು ಉಲ್ಲೇಖದಂತೆ shalivahana ಎಂಬ ಹೆಸರಿನ ರಾಜನು ಅದ್ಭುತ ಶಕ್ತಿಯುಳ್ಳ ರಾಜನಾಗಿದ್ದ. ಇವನು ಮಣ್ಣಿನಿಂದ ಸೈನಿಕರನ್ನ ಮಾಡಿ ಅದರ ಮೇಲೆ ನೀರನ್ನು ಹಾಕಿ ಚಿಮುಕಿಸಿ ಪ್ರಾಣವಾಯುವನ್ನು ನೀಡಿದ್ದ.
ಪ್ರಾಣ ಪಡೆದ ಸೈನ್ಯ ದೊಡ್ಡದಾಗಿ ಮತ್ತು ಬಲಶಾಲಿಯಾಗಿ ಬೆಳೆಯಿತು. ಬಲಿಷ್ಠವಾದ ಶಾಕ ಎಂಬ ಹೆಸರಿನ ಶತ್ರುಗಳನ್ನು ಸೋಲಿಸಿ ವಿಜಯವನ್ನು ಪಡೆದಿದ್ದರು ಮತ್ತು ಮರಾಠಿ ರಾಜ್ಯವನ್ನು ವಿಸ್ತಾರ ಮಾಡಿದ್ದನು. ಈ ವಿಜಯದ ಪ್ರತೀಕವಾಗಿ ಶಾಲಿವಾಹನ ಶಕ ಪ್ರಾರಂಭವಾಯಿತು. ಅಂದಿನಿಂದ ಚೈತ್ರ ಮಾಸ ಹಿಂದೂಗಳ ಹೊಸ ವರ್ಷದ ಆದಿಯಾಯಿತು. ಈ ಸಂದರ್ಭದಲ್ಲಿ ಸಾಹಿತಿಯಾದಂಥ ನಮ್ಮ ಶ್ರೀ ಅಶ್ವಥ್ ಅವರು ಬರೆದ ಭಾವಗೀತೆ ನೆನಪಾಗುತ್ತದೆ. ಹೊಸ ವರ್ಷಕ್ಕೆ ಮನುಕುಲ ಹೊಸ ಬಟ್ಟೆಯನ್ನು, ರುಚಿಯಾದ ಖಾದ್ಯವನ್ನು ಸೇವಿಸಿ ದಿನವೆಲ್ಲ ಆನಂದ ಪಟ್ಟರೆ, ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಚೈತ್ರ ಮಾಸದಲ್ಲಿ ಪ್ರಕೃತಿ ಕೂಡ ಹೊಸ ಬಟ್ಟೆಯನ್ನು ತೊಟ್ಟು ಹೊಸ ವರ್ಷಕ್ಕೆ ಸ್ವಾಗತವನ್ನು ಕೋರುತ್ತದೆ. ಆ ಪ್ರಕೃತಿಯ ಸುಗಂಧ, ಹಸಿ ಹಸಿರಾದ ವನರಾಶಿ, ಆಹಾ, ನೋಡಲು ಎಂಥ ಅದ್ಭುತ! ಈ ವನ ಸಂಪತ್ತನ್ನು ನೋಡುವುದೇ ಒಂದು ಭಾಗ್ಯ ಅಲ್ಲವೇ? ಇದು ನಮ್ಮ ಹೊಸ ವರ್ಷ. ಮಾಹಿತಿ ಇಷ್ಟವಾದಲ್ಲಿ ಲೈಕ್, ಕಮೆಂಟ್, ಶೇರ್ ಮಾಡಿ. ಧನ್ಯವಾದಗಳು.